ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು Veena tumkuru. So ಇವತ್ತಿನ ಡೇ ನಂದು ಸ್ಟಾರ್ಟ್ ಆಗಿದ್ದು ಒಂದು ಗ್ಲಾಸ್ ಬಿಸಿನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿದೆ. ಆ್ಯಂಡ್ ಲಾಸ್ಟ್ ವೀಡಿಯೋನಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ಶೇರ್ ಮಾಡಿದ್ದೀನಿ, ಆ ವಿಡಿಯೋನ ಹೋಗಿ ಚೆಕ್ ಮಾಡಿ. ಸೊ ಅದಾದಮೇಲೆ ಇವತ್ತಿನ ಟಿಫನಿಗೆ ಬಂದು ರಾಗಿ ದೋಸೆ ಮತ್ತು ತೊಂಡೆಕಾಯಿ ಪಲ್ಯ ಮಾಡ್ಕೊಳ್ತಾಯಿದ್ದೆ. ಆ್ಯಂಡ್ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಒಂದು 5ರಿಂದ 6 ಸ್ಪೂನಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಆ್ಯಂಡ್ ಕರ್ಬೇವಿನ ಸೊಪ್ಪು ಆ್ಯಂಡ್ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಕ್ವಾಂಟಿಟಿ ಬಂದು ಅರ್ಧ kg ತೊಂಡೆಕಾಯಿಗೆ ನಾನು ಪಲ್ಯ ಮಾಡ್ಕೊಳ್ತಿರೋದು. ಆ್ಯಂಡ್ ಲಂಚ್ ಬಾಕ್ಸ್ ಮತ್ತು ಇವತ್ತು ಬ್ರೇಕ್ಫಾಸ್ಟ್ಗೆ ಎರಡು ಸೇರಿ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ತೊಂಡೆಕಾಯಿನ ಸ್ಟೀಮ್ ಮಾಡಿಲ್ಲ, ಡೈರೆಕ್ಟ್ ಒಂದು ಕಾಯಿನಲ್ಲಿ 4 ಪೀಸ್ ಥರ ಹಚ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಟೀಮ್ ಮಾಡಬೇಕಿತ್ತು, ಯಾಕಂದರೆ ಇವತ್ತು ನನ್ನ ಕೊಲೀಗ್ ಕಂಪ್ಲೇಂಟ್ಸ್ ಇನ್ನೂ ಸ್ವಲ್ಪ <laughs> ಬೇಯಬೇಕಿತ್ತು ಅಂತ ಹೇಳಿ. ಅಂದರೆ ವೀಡಿಯೋ ಮಾಡೋಕೆ ಇಟ್ಟಿರ್ತೀನಲ್ವ, ಓಕೆ ಈ ಟೈಮ್ಗೆ ಇಷ್ಟಿಷ್ಟಕ್ಕೆ ಬೆಂದಿರುತ್ತೆ ಅನ್ನೋದು ನನಗೆ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಹಾಗಾಗಿ ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕಿತ್ತು ಅಂತ ಹೇಳಿದರು. ಆ್ಯಂಡ್ ಇದಾದಮೇಲೆ ಸ್ವಲ್ಪ ಫ್ರೈ ಆಗಿದ್ಮೇಲೆ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಲ್ಲ, ಸ್ವಲ್ಪ ಫ್ರೈ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ ಇದಕ್ಕೆ ಅಂಥೇಳಿ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಲ್ಲ ನಾನು, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಪಲ್ಯ ರೆಡಿ ಆಯಿತು. ಅದಾದಮೇಲೆ ಚಪಾತಿ ಮಾಡೋಣ ಅಂತಿದ್ದೆ, ಇದನ್ನು ಹಚ್ಕೊಂಡು ಮಾಡೋ ಅಷ್ಟರಲ್ಲೇ ಟೈಮ್ ಆಯಿತು. ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ರಾಗಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ರಾಗಿ ದೋಸೆ ಹೆಂಗೆ ಅಂತ ಹೇಳಿದ್ರೆ, ಇದಕ್ಕೂ ಸೇಮ್ ಸ್ವಲ್ಪ ರಾಗಿ ಹಿಟ್ಟು ಆ್ಯಂಡ್ ರವೆ ಮತ್ತು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಲ್ಲಿ ಕಲಸಿ, ಅದಾದಮೇಲೆ ನಾನು ನೀರು ಹಾಕ್ಕೊಂಡು ತೆಳು ಮಾಡ್ಕೊಂಡಿರೋದು. ಆಮೇಲೆ ನೀವು ಡೈರೆಕ್ಟಾಗಿ ಕಲಸಿ ಬಿಟ್ಟರೆ ನಿಜ ಬರಲ್ಲ. ಸೊ ಗಟ್ಟಿಯಾಗಿ ಚೆನ್ನಾಗಿ ಮಿತ್ಕೊಂಡು ಆಮೇಲೆ ತೆಳುವು ಮಾಡಿಕೊಂಡ್ರೆ ದೋಸೆ ಬರುತ್ತೆ. ಸೊ ಅದಾದಮೇಲೆ ದೋಸೆ ಹಾಕ್ಕೊಂಡು ಮಾಡೋ ಅಷ್ಟರಲ್ಲೂ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಟಿಫನ್ ಕೂಡ ಇವತ್ತು ಆಫೀಸಲ್ಲೇ ಮುಗಿಸ್ಕೊಂಡೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಲಂಚ್ ಬಾಕ್ಸ್ ರೆಸಿಪಿ ಅಂತ ಅಲ್ಲ, ನಾನು ಏನು ರೆಸಿಪಿ ಮಾಡಿದರೂ ಈ ವಿಡಿಯೋಸ್ ಅಂದರೆ ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ಬ್ರೇಕ್ಫಾಸ್ಟಿಗೆ ಚಪಾತಿ ಹೋಗಿ ರಾಗಿ ದೋಸೆ ಆ್ಯಂಡ್ ತೊಂಡೆಕಾಯಿ ಪಲ್ಯ ಆಯಿತು. ಯಾವಾಗಲೂ ಅಷ್ಟೇ ಆಫೀಸ್ ಟೈಮ್ ಆದಾಗ ಏನು ಮಾಡ್ಕೊಬೇಕಂತ ಗೊತ್ತಾಗಲ್ಲ, ಹರಿಬರೇನು ಮಾಡ್ತಾ ಇರ್ತೀವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.